ಭಾಳ ವಿಶೇಷವಾಗಿ ದೇವ್ರಿಗೆ ಮಾಡ್ಬೇಕಾದ್ರೆ ಮುಟ್ಟು ತೊಟ್ಟು ಫಸ್ಟ್ ಹೇಳ್ತಿದ್ದೀನಿ. ತುಂಬ ಜನ ಅಂತ ಗೊತ್ತಾ, pitru paksha ಮಾಡೋರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪಿತೃ ಋಣ ಮಾಡೋರು ನೀವು ಕೈ ಮುಗಿದು ಬಂಬಟ್ಟಾಗಿ ದೇವ್ರನ್ನ ಅವ್ರನ್ನ ಆರಾಧನೆ ಮಾಡಿ, ದೇವ್ರಿಗೂ ಅಷ್ಟೇ ಹೂವು ಹಾಕಿ ಪೂಜೆ ಮಾಡಿ. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, pitru paksha ಮಾಡ್ಬೇಕಾದ್ರೆ ನಂಗೆ ಫೋನ್ ಬಂದಿತ್ತು, ಒಂದೊಂದು ಕಡೆ ಅವ್ರು ದೇವ್ರ ಫೋಟೋ ಅವತ್ತು ಪೂಜೆ ಮಾಡೋರಂತೆ, ಬರೀ ಪಿತೃಗೆ ಮಾತ್ರ ಕರೆದು ಊಟ ಹಾಕ್ಬಿಟ್ಟು ಕಳಿಸ್ತಾರಂತೆ. ನನಗೆ ಭಾಳ ಜನ ನಂಗೆ ಫೋನ್ ಬಂದಿತ್ತು. ಹಾಗಾಗಿನೇ pitru paksha ಮಾಡೋರಿಗೆ ಮನೆಯಲ್ಲಿ ದೇವ್ರ ಫೋಟೋ ಹಾಕಿ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ. ಮತ್ತು ಹೊಸ ಬಟ್ಟೆಗಳು ಅತಿ ಹೆಚ್ಚು ತಗೊಳ್ಳಿ. ಅವತ್ತೇನಾದ್ರು ಅಪ್ಪಿ ತಪ್ಪಿ ನೀವು ಬ್ಲ್ಯಾಕ್ ಕಲರ್ ಬಟ್ಟೆನ ದಯವಿಟ್ಟು ತಗೋಬೇಡಿ. ಬ್ಲ್ಯಾಕ್ ಸಂಬಂಧಪಟ್ಟಂಥ ಬಟ್ಟೆನ ಯೂಸ್ ಮಾಡಬೇಡಿ. ಬ್ಲ್ಯಾಕ್ ಕಲರ್ದನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ಐಟಮ್ನ ಯೂಸ್ ಮಾಡಿ. ಆದಷ್ಟು ಕೂಡ ವೈಟು, ಗ್ರೀನು, ಯೆಲ್ಲೋ ಕಲರು ಅತಿ ಹೆಚ್ಚು ಬಳಸಿ, ಭಾಳ ವಿಶೇಷವಾಗಿ. ಅದರಲ್ಲೂ ಕೂಡ ನನ್ನ ಒಂದು ಪ್ರಕಾರ ನೀವು ಈ ಸರಿ ಲೆನಿನ್ ಬಟ್ಟೆಗಳನ್ನ ಅತಿ ಹೆಚ್ಚು ಬಳಸಿ. ನೀವು ಏನಾಗುತ್ತೆ, ಪಾಲಿಸ್ಟರ್ ಬಟ್ಟೆ ಜಾಸ್ತಿ ಬಳಸಬೇಡಿ. ಪಾಲಿಸ್ಟರ್ ಕೂಡ ಚಂದ್ರಗ್ರಹಕ್ಕೆ ಸೋಲುತ್ತೆ. ಲೆನಿನ್ ಬಟ್ಟೆ ಸಾಫ್ಟಾಗಿರೋ ಕಾಟನ್ ಬಟ್ಟೆಗಳನ್ನ ಅತಿ ಹೆಚ್ಚು ಯೂಸ್ ಮಾಡಿ ಇರೋ ಎಡೆಯರ್ ಗಿಡರಿಗೆ. ಮತ್ತು ಈ ಸರಿ ಎಣ್ಣೆ ಪದಾರ್ಥದಲ್ಲಿ ತುಂಬ ನಾನ್ ವೆಜ್ ಐಟಮ್ ಮಾಡಿ. ಎಣ್ಣೆ ಪದಾರ್ಥದಲ್ಲಿ ನೀವು ಸಾಕಷ್ಟು ಮಾಡಿ. ನೀವು ಇವತ್ತರೆಗೂ ನೀವು ಇಲ್ಲಿವರೆಗೆ ಚಿಕನ್ ಕಬಾಬ್ ತಿಂದಿರಾ, ನೀವು ಮಟನ್ ಕಬಾಬ್ ತಿಂದಿಲ್ಲ. ಮಟನ್ ಕಬಾಬ್ ನೀವು ತಿಂದಿಲ್ಲ ಅನ್ಸುತ್ತೆ, ಬರೀ ಚಿಕನ್ ಕಬಾಬ್ ತಿಂದಿದ್ದೀರಾ.
ಹೌದು.
ಸೇಲಮಲ್ಲಿ ಮಟನ್ ಕಬಾಬ್ ಭಾಳ ಫೇಮಸ್ಸು, ಒಂದು ಮೂಟೆ ಖಾಲಿ ಮಾಡ್ತಾರಂತೆ.
ಓ.
ಮಟನ್ ಕಬಾಬೇ ಫೇಮಸ್ಸು. ನೀವು ಮಟನ್ನಲ್ಲಿ ತುಂಬ ವಿಶೇಷವಾಗಿ ತುಂಬ ಅಡುಗೆಯನ್ನು ಮಾಡಿ.